ಟಿಕೆಟ್ ಘೋಷಣೆ ಆಗ್ತಾ ಇದ್ದಂತೆ Yaduvir Wadiyar ಅವರು ಕೊಡಗಿನ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕರ್ತರ ಜೊತೆಗೆ ಸಭೆಯನ್ನ ನಡೆಸಿ ಅವರೊಟ್ಟಿಗೆ ಊಟವನ್ನ ಸಹ ಭೋಜನವನ್ನ ಸಹ ಸ್ವೀಕರಿಸಿದ್ದಾರೆ. ಇದಾದ ನಂತರ ಅಲ್ಲಿಯ ಜನರನ್ನ ಉದ್ದೇಶಿಸಿ ಮಾತನಾಡಿದಂತಹ ಅವರು, ಈ ಕಾಫಿ ನಾಡಿಗೆ ನಾನು ಕಾಫಿ ಬೆಳೆಗಳಿಗೆ ಹೆಚ್ಚಿನ ಉತ್ತೇಜನವನ್ನ ಕೊಡ್ತೀನಿ, ಇಲ್ಲಿನ ಪರಿಸರವನ್ನ ಸಂರಕ್ಷಿಸುವ ಕೆಲಸವನ್ನ ಮಾಡ್ತೀನಿ. ಇನ್ನು prathap simhaರವರು ತಮ್ಮ ಎರಡು ಅವಧಿಯಲ್ಲಿ ಸಾಕಷ್ಟು ಉತ್ತಮ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಅವುಗಳನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಅಲ್ಲಿಯ ಜನರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ Yaduvir Wadiyar ಅವರು. ಇನ್ನು Yaduvir Wadiyar ಅವರು ಪ್ರತಾಪ್ ಸಿಂಹದ ಜಾಗವನ್ನ ಪಡೆದುಕೊಂಡಿದ್ದಾರೆ. ಅಂದ್ರೆ ಅವ್ರಿಗೆ ಸಿಗ್ಬೇಕಾದಂತಹ ಟಿಕೆಟ್ ಅನ್ನ Yaduvir Wadiyar ಅವರು ಪಡೆದುಕೊಂಡಿದ್ದಾರೆ. ಇನ್ನು BJP ಅಭ್ಯರ್ಥಿಯಾಗಿ kodagu Mysuru ಭಾಗದ ಏನು ಲೋಕಸಭಾ ಕ್ಷೇತ್ರ ಇದೆ, ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿದ್ದಾರೆ. Yaduvir Wadiyar ಅವರು BJP ಪಕ್ಷದಿಂದ ಆಯ್ಕೆಯಾಗಿ ಏನು ಕಣಕ್ಕೆ ಇಳಿದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಹಾಗೆ congress ನಲ್ಲಿ ಕೊಂಚ ಕನ್ಫ್ಯೂಷನ್ ಉಂಟಾಗಿದೆ, ಯಾರನ್ನ ಕಣಕ್ಕಿಳಿಸಿದ್ರೆ ಸೂಕ್ತ ಅನ್ನುವಂತಹ ಲೆಕ್ಕಾಚಾರಕ್ಕೆ ಮುಂದಾಗಿದೆ. ಇನ್ನು ಸಿದ್ದರಾಮಯ್ಯನವರ ಪುತ್ರ yatindra siddaramaiahನವರನ್ನ ಕಣಕ್ಕಿಳಿಸಬೇಕು ಅನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇನ್ನೂ ಕೂಡ ಅಭ್ಯರ್ಥಿಯನ್ನ ಫೈನಲ್ ಮಾಡಿಲ್ಲ congress. ಯಾಕೆಂದ್ರೆ ಅಳೆದು ತೂಗಿ ಅವರ ಸರಿಯಾಗಿ ಅಂದ್ರೆ ಅವರಿಗೆ ಟಕ್ಕರ್ ಕೊಡುವಂತಹ ಒಳ್ಳೆಯ ಅಭ್ಯರ್ಥಿಯನ್ನ ಹುಡುಕಿ ಕಣಕ್ಕಿಳಿಸೋದು ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ಎಲೆಕ್ಷನ್ ನಿಲ್ತಾ ಇದ್ದಾರೆ ಅಂದ್ರೆ ಗೆಲ್ಲೋ ಉದ್ದೇಶದಿಂದಲೇ ನಿಂತಿರ್ತಾರೆ. ಹಾಗಾಗಿ ಯಾವ್ದು ಡಮ್ಮಿ ಪೀಸ್ ನಿಲ್ಸೋ ಬದಲು ಸ್ಟ್ರಾಂಗ್ ಆಗಿರೋರು ಸ್ವಲ್ಪ ಟಕ್ಕರ್ ಕೊಡುವಂತ ನಿಲ್ಸಿದ್ರೆ ಬೆಟರ್ ಅನ್ನುವಂತಹ ಲೆಕ್ಕಾಚಾರದಲ್ಲಿ congress ಇದೀಗ ಲೆಕ್ಕಾಚಾರ ಹಾಕ್ತಾ ಇದೆ.